ಊಟಕ್ಕೆ ಹೋಗೋಣ ಬನ್ನಿ ಈಗ. ನನಗಿಷ್ಟವಾಗಿದ್ದ ಪಾಯಸ, ಸಬ್ಬಕ್ಕಿ ಹೆಸರು ಬೇಳೆ ಬಿಸಿ. ಜೀಗುಜ್ಜದ್ದು ಗಸಿ ನನಗೆ ಇಷ್ಟವಾಗಿದ್ದೇ ಕೊಟ್ಟಿದ್ದಾರೆ ನೋಡಿ ದೇವರು. ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ ಇದು. ಸಿಹಿ ಕುಂಬಳಕಾಯಿ ಹಾಕಿದ್ದಾರೆ, ನಂಗೆ ತುಂಬ ಇಷ್ಟ. ಮತ್ತು ಚೀಗುಜ್ಜ. ಹಸ್ವಿಲ್ಲ, ಪ್ರಸಾದ ಅಂತ ಊಟಕ್ಕೆ ಬಂದಿದ್ದು. ಮಜ್ಜಿಗೆ. ಏನೇ ನೋಡಿ ಎಷ್ಟು ಚೆನ್ನಾಗಿ.
ಬಿಸಿ ಬಿಸಿ ಊಟ ಆಯಿತು. ಈಗ ರೂಮ್ಗೆ ಹೋಗ್ತಾ ಇದ್ದೀನಿ. Dharmasthala ಕ್ಕೆ ಬಂದವರು ಅನ್ನಪೂರ್ಣದಲ್ಲಿ ಊಟ ಮಾಡದೆ ಹೋಗಲ್ಲ. ಅದಕ್ಕೆ ನಾನು ಕೂಡಲೇ ಇವತ್ತು ಊಟಕ್ಕೆ ಬಂದೆ. ಇನ್ನು ನಾಳೆ ಮದುವೆ ಮನೇದು ಹೇಗೆ ಏನು ಅಂತ ನಾಳೆ ಗೊತ್ತಿಲ್ಲ ಅಲ್ವಾ? ನಾಳೆದು ಹೇಗೆ ಏನು ಅಂತಲೇ ಯಾರಿಗೂ ಗೊತ್ತಿಲ್ಲ. ಇವತ್ತಿಂದ ಇವತ್ತು ಮುಗಿಸ್ಕೊಂಬಿಡೋಣ ಅಲ್ವಾ? ಆಯಿತು, ದೇವ್ರ ದರ್ಶನ ಚೆನ್ನಾಗಾಯಿತು, ಊಟ ತುಂಬ ಚೆನ್ನಾಗಿತ್ತು. ನನಗಿಷ್ಟವಾಗಿತ್ತು ಹೆಸರುಬೇಳೆ, ಸಬ್ಬಕ್ಕಿ ಪಾಯಸ, ಆಮೇಲೆ ಸಿಹಿ ಕುಂಬಳಕಾಯಿ, ಜೀಗುಜ್ಜದ್ದು ಗಸಿ ಇತ್ತು, ಅನ್ನ ಸಾರು ತುಂಬ ಚೆನ್ನಾಗಿತ್ತು. 28ನೇ ತಾರೀಕಿದು ಗುರುವಾರ ಮದುವೆ ಇತ್ತು. ನಾವು ಮದುವೆ ಮನೆದು ಊಟ ಮಾಡಲಿಲ್ಲ, ತಿರ್ಗಾ ಅನ್ನಪ್ರಸಾದಕ್ಕೆ ಬಂದ್ವು. ನೋಡಿ ಎಷ್ಟು ರಶ್ ಇದೆ ನೋಡಿ ಮಧ್ಯಾಹ್ನ 1 ಗಂಟೆಯಲ್ಲಿ. ಪಾಯಸ ನೋಡಿ, ಗೋಧಿ ನುಚ್ಚಿನ ಪಾಯಸ ನಂಗೆ ತುಂಬ ಇಷ್ಟ. ಸ್ವಲ್ಪ ಸ್ವಲ್ಪ ನೋಡಿ, ಅಲ್ಲಿ ಬಿಸಿಲು ಕಾಲಿಡೋಕ್ಕಾಗ್ತಿಲ್ಲ, ಎಲ್ಲ ಓಡಿ ಓಡಿ ಬರ್ತಾ ಇದ್ದಾರೆ. ಊಟ ಮಾಡ್ಬಿಟ್ಟು ರನ್ನಿಂಗ್ ರೇಸು, ಊಟ ಮಾಡ್ಬಿಟ್ಟು ರನ್ನಿಂಗ್ ರೇಸು. ದೇಸಿ ಹಸು ಹೇಗಿದೆ ನೋಡಿ. ನೋಡಿ ಹೋಟೆಲ್ ಪಾಪು ಇದೆ ನೋಡಿ. ನೋಡಿ ಪುಟ್ಟ ಕರು.